ಮೆಟಾಲಿಕ್ ಏನಾ?
ಇದು ಎಂಟ್ರೆನ್ಸ್, ಇದು ನಂದಿ ಹಿಲ್ಸ್ನ ಎಂಟ್ರೆನ್ಸ್ ಇದು. ಬಿಸಿಲು ಭಯಂಕರ ಇದೆ. ಇಲ್ಲೊಂದು ಪಿರಂಗಿ ಇಟ್ಟಿದ್ದಾರೆ ನೋಡಿ, ಆ ಕಡೆ ಈ ಕಡೆ. ಮುಖ್ಯ ಪ್ರವೇಶ. ಸನ್ರೈಸ್ ವ್ಯೂ ಪಾಯಿಂಟ್ ಅಂತೆ. ನೋಡಿ ಇಲ್ಲಿ ಏನೇನಿದೆ ಅಂತ. ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನರ ಬೇಸಿಗೆ ವಸತಿ ಗೃಹ, ಗವಿ ವೀರಭದ್ರೇಶ್ವರ ದೇವಸ್ಥಾನ, ಕುಟೀರಗಳು, ಕಾವಲ ಗೋಪುರ ಎಲ್ಲ ಇದೆ ಈ ಕಡೆ. ಎಲ್ಲಿದೆ ಇಲ್ಲಿ ವಸತಿ ಗೃಹ? ನೋಡಿ ಇಲ್ಲಿ ಟಿಪ್ಪು ಸುಲ್ತಾನರ ಬೇಸಿಗೆ ವಸತಿ ಗೃಹ ಇದೆಯಂತೆ. ಒಂದು ಸಾರಿ ನೋಡ್ಬಿಡೋಣ. ಇಲ್ಲಿದ್ದು ಮೇಲಿಂದ ಯಾವ ಥರ ಕಾಣಿಸುತ್ತೆ ನೋಡಿ. ನೋಡಿ, ಇದೇ ಟಿಪ್ಪು ಸುಲ್ತಾನರ ವಸತಿ ಗೃಹ.